Use headphone for better experience.
ಯಾರಮ್ಮ ನೀರೆ ನೀನು ಅಪ್ಸರೆಯ ಮರನಾರಿಯರೆಂಬುದನ್ನು ಆರು ನಿನ್ನನು ಪೆತ್ತ ಯಾರ ಸತಿಯು ಬಂದ ಕಾರಣ ಬರುಗೆನ್ನೋಳು ಶೀಘ್ರದೊಳಿಂದೋ. ಯಾರಮ್ಮ ನೀರೇ ನೀನು ಅಪ್ಸರೆಯ ಮರ ನಾರಿಯರೆಂಬುದನ್ನು ಯಾರು ಯಾರೋ ಯಾರೋ ನೀರೇ.
ಎದ್ದೇಳು ಮಗಳೇ, ಶುಭವಾಗಲಿ. ಒಂದು ಕ್ಷಣ ಆಶ್ಚರ್ಯಕ್ಕೆ ನಾನು ಒಳಪಟ್ಟೆ. ನೀನು ಅಂತಃಪುರಕ್ಕೆ ಬಂದು ನಿಂತಾಗ ಒಂದು ಕ್ಷಣ ನಿನ್ನಲ್ಲೇ ನೋಡಬೇಕಾಯಿತು. ಬಹಳ ಅಂದ ಚಂದವಾದಂತಹ ಹೆಣ್ಣು ನೀನು. ಈ ಊರಿನಲ್ಲಿ ಅದೆಷ್ಟೋ ಹೆಣ್ಣು ಮಕ್ಕಳಿದ್ದಾರೆ, ಅಂತಃಪುರಕ್ಕೆ ಬರ್ತಾರೆ ಹೋಗ್ತಾರೆ. ಬಂದವರಲ್ಲಿ ನಿನ್ನಷ್ಟು ಚಂದದ ಹೆಣ್ಣು ಮಕ್ಕಳನ್ನು ನೋಡಿದ ನೆನಪೇ ನನಗೆ ಬರ್ತಾ ಇಲ್ಲ.
ಹೌದೇ?
ರಂಬೆ ಊರ್ವಶಿಯರೇ ಇಳಿದು ಬಂದ ಹಾಗೆ ನನಗೆ ಭಾಸವಾಗುತ್ತಾ ಇದೆ.
ಸರಿಯಮ್ಮ.
ನೋಡಿದ್ದೀನಮ್ಮ, ಯಾರೇ ನನ್ನ ಅಂತಃಪುರಕ್ಕೆ ಬಂದರೂ ಸಹ ಕುಳಿತಲ್ಲಿಂದಲೇ ಸ್ವಾಗತಿಸಿಕೊಳ್ಳುವವಳು ನಾನು.
ಏನು?
ನೀನು ಬಂದು ನಿಂತ ತಕ್ಷಣ ಯಾಕೆ ಅಂತ ಗೊತ್ತಿಲ್ಲ, ಕುಳಿತಂತ ಪಲ್ಲಂಗದಿಂದ ಒಂದು ಹೆಜ್ಜೆ ಕೆಳಗೆ ಇದೆ, ಮುಂದೆ ಬಂದೆ. ಒಂದು ರೀತಿಯ ಹೃದಯದಿಂದ ಮತ್ತೊಂದು ರೀತಿಯ ಭಕ್ತಿ ಪ್ರೀತಿ ಉಕ್ಕಿ ಹರಿಯುತ್ತಾ ಇದೆ. ಇದಕ್ಕೆ ಕಾರಣ ಏನು ಎಂಬುದು ನನಗೆ ಅರ್ಥವಾಗ್ತಾ ಇಲ್ಲ. ಮಗಳೇ, ನಿನ್ನನ್ನು ಪಡೆದಂತಹ ತಂದೆ ತಾಯಿ ಯಾರು, ಹೆಸರೇನು, ಎಲ್ಲಿಂದ ಬಂದವಳು ಹೇಳುತ್ತೇ ನಮ್ಮ ಮಗಳೇ?
ಏನಮ್ಮ? ಅಮ್ಮ.
ಅಮ್ಮಮ್ಮ ಜಾಣೆ ನೀನು ನಿಮ್ಮಯ ತಂಗಿ ಸುಮನಾಗಿ ದಾಸಿ ನಾನು. ಆ ಆ ಆ ಆ ಅಮ್ಮ ಆ ಅಮ್ಮಮ್ಮ ಜಾಣೆ ನೀನು ನಿಮ್ಮಯ ತಂಗಿ ಸುಮನಾಗಿ ದಾಸಿ ನಾನು. ನಿಮ್ಮ ರಮಣನೆನ್ನ ಕಳುಗಲಿಲ್ಲಿಗೆ ಬಂದೆ, ನಿಮ್ಮ ರಮಣನೆನ್ನ ಕಳುಗಲಿಲ್ಲಿಗೆ ಬಂದೆ. ಅಮ್ಮ ಭಾಗೀರಥಿ ನಾನು ನಾನು.
ನಿಮ್ಮ ರಮಣನೆಲ್ಲ ಗಳುಗಲ್ಲಿಲ್ಲಿಗೆ ಬಂದೆ ನಮ್ಮ ಭಾಗೀರಥಿಯು ಕೇಳಿಯು ಅಮ್ಮಮ್ಮ ಜಾಣೆ ನೀನು, ನಿಮ್ಮಯ ತಂಗಿ ಸುಮನಾಗಿ ದಾಸಿ ನಾನು ಅಮ್ಮ. ಆ ಆ ಅಮ್ಮಮ್ಮ.
ಏನಮ್ಮ ಅಂದ್ರೆ ಏನು?
ಬಹಳ ಜಾಣೆ ನೀವು. ನನ್ನ ಪರಿಚಯವೇ ಸಿಗ್ಲಿಲ್ವೇ ನಿಮಗೆ?
ಸಿಕ್ಕಿದ್ರೆ ಮತ್ತೊಮ್ಮೆ ಯಾರಂತ ಕೇಳುವುದಕ್ಕುಂಟೇನಮ್ಮ?
ಅಮ್ಮ, ನೀವು ನನ್ನನ್ನು ನೋಡಿದ್ದೀರಿ, ನನ್ನಲ್ಲಿ ಮಾತಾಡಿದ್ದೀರಮ್ಮ.
ಓ ಹೌದಾ? ಯಾವಾಗ, ಎಲ್ಲಿ?
ಸ್ವಲ್ಪ ಹಿಂದಕ್ಕೆ ಹೋಗಿ ಅಂತೆ, ಆಲೋಚನೆಯಲ್ಲಿ ಸ್ವಲ್ಪ ಹಿಂದಕ್ಕೆ ಹೋಗಿ ಎಂಬುದಾಗಿ.
ಅಂದ್ರೆ ಯಾವ ಆಲೋಚನೆ ಮಾಡಿದ್ರು ನಿನ್ನನ್ನು ನೋಡಿದಂತಹ ನೆನಪು ನನಗೆ ಮತ್ತೆ ಆಗ್ತಾನೇ ಇಲ್ಲ.
ಹ ಅಮ್ಮ, ಈ ಹಿಂದಕ್ಕೆ ನಿಮ್ಮ ತಂಗಿ ಸುಮರಾಂಗಿಯ ಮನೆಗೆ ಬಂದವರು ನೀವಿದ್ದೀರಿ.
ಓ ಹಾ, ಕೆಲವು ಸಮಯಗಳ ಹಿಂದೊಮ್ಮೆ ನನ್ನ ಸಂಸಾರದೊಂದಿಗೆ ಅವಳ ಸೀಮಂತಕ್ಕಾಗಿ ಅರಮನೆಗೆ ಬಂದದ್ದು ಸತ್ಯ.
ಹ್ಮ್ ಹ್ಮ್ ಸರಿ.
ಹಾ
ಆ ಹೊತ್ತಿಗೆ ನಿಮ್ಮನ್ನು ಉಪಚರಿಸುವುದಕ್ಕೆ ಬೇಕಾದಂತಹ ವ್ಯವಸ್ಥೆಯನ್ನು ಮಾಡುವುದಕ್ಕಾಗಿ ಸಣ್ಣ ಹುಡುಗಿಯೊಬ್ಬಳು ಇದ್ಲಮ್ಮ.
ಹಾ, ಬಹಳಷ್ಟು ಮಂದಿ ಹೆಣ್ಣು ಮಕ್ಕಳು ಅಲ್ಲಿ ಇದ್ರು.
ಹೌದು, ಅವರಲ್ಲಿ ಒಬ್ಬಳಿದ್ಲು.
ಹಾ ಹಾ ಹಾ
ನಿಮ್ಮನ್ನು ಉಪವನಕ್ಕೆ ಕರೆದುಕೊಂಡು ಹೋಗುವುದಕ್ಕೆ, ನಿಮ್ಮ ಸೇವೆಯನ್ನು ಮಾಡುವುದಕ್ಕೆ.
ಹಾ ಹಾ,
ಆ ಹುಡುಗಿ ಬೇರೆ ಯಾರು ಅಲ್ಲ, ನಾನೇ ಭಾಗೀರಥಿಯಮ್ಮ, ನಿಮ್ಮ ಸುಮನಾಂಗಿಯ ದಾಸಿ ನಾನು.
ಮತ್ತೆ ಹಾ, ನೀನು ಬಾ,
ನೀರು ಬಾ
ನೀನು ಭಾಗೀರಥಿ.
ಕೆಳದೀಗಿತ್ತ ಬಂದಿಗ ನಿನ್ನ ಕಾರ್ಯರು ಮತ್ತ ಬದಿಗ ನಿನ್ನ ಕಾರ್ಯರು ಮತ್ತ ಆ ಆ ಆ
ಏನು?
ನೀರೇ ಬಾ ಕೆಳದೀತ ಬದಿಗ ನಿನ್ನ ಕಾರಿಯರುಗೋ ಮತ್ತ ಬದಿಗನಿಲ್ಲ ಕಾರಿಯವರುಗೋ ಮತ್ತ ಬಾರೇ. ಆ ನೀರು ಕೆಳದಿದ್ದ ಬದಿಗ ನಿಲ್ಲ ಕಾರಿಯ ಬರುವತಾಗ ಮೀರಿದ ಸೊಬಗಿನ ನೀರಿ ನಿನ್ನನು ಕಂಡು, ಮೀರಿದ ಸೊಬಗಿನ ನೀರಿ ನಿಲ್ಲನು ಕಂಡು ಭೂರಿ ದೋಷವ ತಾಳಿದೆ ನಾನೆಂದು ಕೇಳು, ಭೂರಿ ದೋಷವ ತಾಳಿದೆ ಬಾರಿಗೆ. ಮೀರಿದ ಸೊಬಗಿನ ನೀರು ನಿನ್ನನ್ನು ಕಂಡು ಮೀರಿ ದೋಷವ ತಾಳಿದೆ. ನೀರು ಬಾ ಕೆಳದಿಯಿತ್ತ ಬಂದಿಗ ನಿನ್ನ ಕಾರಿಯ ಬರುಹು ಮತ್ತ, ಬಂದಿಗ ನಿನ್ನ ಕಾರಿಯ ಅರುಹು ಮತ್ತ. ಮೀರಿದ ಸೊಬಗಿನ ನೀರು ನಿನ್ನನ್ನು ಕಂಡು ಭೂರಿ ದೋಷವ ತಾಳಿದೆ ಬಾರಿ ನೀರೇ ಬಾರಿ ಬಾರಿ. ಬಾರೇ ನೀರೇ. ಆ.
ನೀನು ಭಾಗೀರಥಿಯೇನಮ್ಮ?
ಹೌದಮ್ಮ.
ಅಬ್ಬಾ, ನಿನ್ನನ್ನು ನೋಡಿ ಸಂತೋಷವಾಯಿತು ಈಗ ನನಗೆ.
ಹ್ಮ್ ಆ ಯಾಕಮ್ಮ?
ಹಾಲು ಮೊಸರು ಜೊತೆಯಲ್ಲಿ ಸೇರಿಸಿ ಉಂಡಷ್ಟು ನೆಮ್ಮದಿ ನನಗಾಯ್ತು ಭಾಗೀರಥಿ.
ಹ್ಮ್ ಹ್ಮ್ ಹೌದೇ?
ಒಂದೇ ಸಾರಿ ನಿನ್ನನ್ನು ಪರಿಚಯ ಹಿಡಿದುಕೊಳ್ಳುವುದಕ್ಕೆ, ಗುರುತಿಸಿಕೊಳ್ಳುವುದಕ್ಕೆ ನನಗೆ ಸಾಧ್ಯ ಆಗದೇ ಹೋಯಿತು.
ಹ್ಮ್ ಆ ಹ್ಮ್ ಯಾಕಮ್ಮ?
ಯಾಕೆ ಹೇಳು?
ಹ್ಮ್ ಹ್ಮ್
ಅಂದಿನ ದಿವಸ ನನ್ನ ತಂಗಿಯ ಅರಮನೆಗೆ ನಾನು ಬಂದಿದ್ದಾಗ ನನ್ನ ಸೇವೆಗಾಗಿ ಇದ್ದವರಲ್ಲಿ ನೀನೊಬ್ಬಳು ಇದ್ದದ್ದು ಸತ್ಯ.
ಆ ಸರಿ.
ಇವತ್ತು ಪರಿಚಯ ಯಾಕೆ ಸಿಗ್ಲಿಲ್ಲ?
ಯಾಕೆ?
ಅಂದು ನಿನ್ನನ್ನು ನಾನು ನೋಡುವಂತಹ ಸಂದರ್ಭ ಸಣ್ಣವಳಾಗಿ ನೀನಿದ್ದವಳು, ಇವತ್ತು ಬೆಳೆದು ಹೆಗಲೆತ್ತರಕ್ಕೆ ನಿಂತಿದ್ದೀಯಮ್ಮ.
ಹಾ ಹೌದಮ್ಮ. ಹ್ಮ್ ಹ್ಮ್
ಹಾಗಾಗಿ ನನಗೆ ಪರಿಚಯ ಸಿಗ್ಲಿಲ್ಲ.
ಸರಿ.
ಅದಕ್ಕಲ್ವೇ ಹೇಳುವುದು, ಹೆಣ್ಣು ಮಕ್ಕಳ ಬೆಳವಣಿಗೆ ಅಂದ್ರೆ ಬಾಳೆಯಂತೆ ಅಂತ.
ಏನಮ್ಮ? ಹ್ಮ್ ಹಾ ಆಯ್ತಲ್ಲ.
ಈಗ ಸಂತೋಷ ಆಯಿತು. ಅಂದು ನನಗೆ ನೀನು ಸೀರೆ ಉಡುವಂತಹ ಸಂದರ್ಭ ಸಹಕರಿಸಿದ್ದು, ನನ್ನ ಸಿರಿಮುಡಿಗೆ ಹೂ ಮುಡಿಸಿದ್ದು, ಸಮಯವನ್ನು ಕಳೆಯುವುದಕ್ಕಾಗಿ ನನ್ನ ಜೊತೆಯಲ್ಲಿ ಉಪವನಕ್ಕೆ ಬಂದದ್ದು, ಇದನ್ನೆಲ್ಲ ನಾನು ಮರೆಯುವುದಕ್ಕೆ ಸಾಧ್ಯ ಉಂಟೇ ಹೇಳು.
ಹ್ಮ್ ಹೌದು. ಹ್ಮ್ ಹೌದು. ಹ್ಮ್ ಹಾ ಹೌದಮ್ಮ.
ಏನೇ ಆಗಲಿ ಬಂದಿಯಲ್ಲ, ಅಬ್ಬಾ, ಮುದ್ದು ಮುದ್ದಾಗಿ ಬೆಳೆದು ದೊಡ್ಡವಳಾಗಿದ್ದೀಯ ಭಾಗೀರಥಿ.
ಹ್ಮ್ ಹಾ ಏನಮ್ಮ?
ಆರೋಗ್ಯದಲ್ಲಿ ಹೇಗಿದ್ದೀಯಮ್ಮ? ಕ್ಷೇಮ ತಾನೆ?
ಕ್ಷೇಮವಾಗಿದ್ದೇನಮ್ಮ. ಹೌದು.
ನನ್ನ ಸಹೋದರಿ ಸುಮನಾಂಗಿ ಹೇಗಿದ್ದಾಳಮ್ಮ?
ಹ್ಮ್ ಆರೋಗ್ಯವಾಗಿದ್ದಾರೆ, ಕ್ಷೇಮವಾಗಿದ್ದಾರೆ.
ಸಂಸಾರ ಕ್ಷೇಮವಾಗಿದ್ದಾರಲ್ಲ.
ಹ್ಮ್ ಹಾ
ಆಗಲಿ, ನನ್ನನ್ನು ನೋಡ್ಬೇಕು ಎನ್ನುವಂತಹ ಮನಸ್ಸಿನಲ್ಲಿ ಆಸೆಯನ್ನಿರಿಸಿಕೊಂಡು ಬಂದಿಯಲ್ಲ, ನನಗೆ ಗೊತ್ತಾಯಿತು.
ಹ್ಮ್ ಹೌದು. ಏನಮ್ಮ?
ಅಂದಿನ ದಿವಸ ನಾನು ಮತ್ತೆ ಹೊರಟು ಬರುವಾಗ ನಿನ್ನಲ್ಲಿ ಹೇಳಿದ್ದೇನೆ, ಮತ್ತೆ ನನ್ನನ್ನು ನೋಡ್ಬೇಕು ಅಂತ ಆಸೆಯಾದ್ರೆ ನಮ್ಮ ಅರಮನೆಗೆ ಒಮ್ಮೆ ಬಾ ಮಗಳೇ ಅಂತ.
ಹ್ಮ್ ಹಾ ಹ್ಮ್
ಆ ಮಾತನ್ನು ನೆನಪಿನಲ್ಲಿಟ್ಟುಕೊಂಡು ಅರಮನೆಗೆ ಬಂದಿಯಲ್ಲ, ಸಂತೋಷವಾಯಿತು.
ಹೌದಮ್ಮ. ಹ್ಮ್ ಹೌದು. ಆ ಏನಮ್ಮ?
ಭಾಗೀರಥಿ, ಆ ಮನೆ ಆದ್ರೇನು ಈ ಮನೆ ಆದ್ರೇನು, ನೀನು ನನ್ನ ಅರಮನೆಯ ಮನೆ ಮಗಳು ನೀನು.
ಹ್ಮ್ ಹೌದು.
ಅವಳು ನನ್ನ ತಂಗಿ ಅಮ್ಮ ಆದ್ರೆ ನಾನು ನಿನಗೆ ಅಮ್ಮ ಇದ್ದ ಹಾಗೆ ಅಲ್ವೇ?
ಹೌದಮ್ಮ.
ಹಾಗಾಗಿ ಹೇಳುವುದಿಷ್ಟೇ, ಬಂದಂತಹ ನಿನ್ನನ್ನು ನಾನು ಹೀಗೆ ಬಿಡುವುದಿಲ್ಲ.
ಏನು? ಹ್ಮ್ ಮತ್ತೇನು ಮಾಡ್ತೀರಮ್ಮ?
ಅಂದ್ರೆ ಹೋಗುವುದಕ್ಕೆ ಬಿಡುವುದಿಲ್ಲ.
ಹ್ಮ್ ಹಾ ಹಾ ಹ್ಮ್
ಮತ್ತೊಂದು ಸ್ವಲ್ಪ ಸಮಯ ನಿನ್ನ ಜೊತೆಯಲ್ಲಿ ಕುಳಿತುಕೊಂಡು ನಮ್ಮ ಅಂದಿನ ಆ ಸಮಯ ಉಂಟಲ್ಲ, ಅದನ್ನೇ ಮತ್ತೊಮ್ಮೆ ನೆನಪಿಸಿಕೊಳ್ಳಬೇಕು ಎನ್ನುವಂತಹ ಮನದಾಸೆ ನನಗೆ.
ಹೌದು. ಹ್ಮ್
ಹಾಗಾಗಿ ನಿಂತುಕೊಂಡೇ ಮಾತಾಡಿಸ್ತಾ ಇದ್ದೇನೆ. ನಿನಗೆ ತಿನ್ನುವುದಕ್ಕೆ ಕುಡಿಯುವುದಕ್ಕೆ ಎಲ್ಲ ವ್ಯವಸ್ಥೆ ಆಯ್ತಲ್ಲ?
ಬರುವಂತಹ ವೇಳೆಯೇ ಆಗಿದೆ.
ಹೌದಾ?
ಹ್ಮ್
ಹಾಗಾದ್ರೆ ಸ್ವಲ್ಪ ಹೊತ್ತು ಕುಳಿತುಕೊಂಡು ಮಾತಾಡೋಣ. ಬಾ ಮಗಳೇ, ಬಾ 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 ಬಾ.
ಅಮ್ಮ ಅಮ್ಮ ಅಮ್ಮ.
ಏನಮ್ಮ?
ಬರುವಂತಹ ವೇಳೆ ದಾರಿಯಲ್ಲಿ ಒಂದು ಘಟನೆ ನಡೆದು ಹೋಯಿತು.
ಹಾ, ದಾರಿಯಲ್ಲಿ ಏನದು?
ಹೌದಮ್ಮ. ನಾನು ಕೂಡ ಭಾವಿಸಿ ಬಂದದ್ದು ಹಾಗೆ, ಒಂದು ಆರು ತಿಂಗಳು ನಿಂತೇ ಹೋಗುವ ಎಂಬುದಾಗಿ.
ಹಾ, ಇರ್ಬೋದಲ್ಲ, ಅದಕ್ಕೇನಂತೆ?
ಆದ್ರೆ ಏನು ಮಾಡೋಣ, ದಾರಿಯಲ್ಲಿ ಬರುವಂತಹ ವೇಳೆ ನದಿ ಸಮೀಪದಲ್ಲಿದೆ, ಶಬ್ದ.
ಹಾ, ಹೌದು. ಅಲ್ಲಿ ಹೇಗೆ?
ಹೌದಮ್ಮ. ಜುಳು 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 ಜುಳು.
ಏನು, ನೀನು ಸಣ್ಣ ಮಗುವೇನೆ, ಅಷ್ಟು ಗೊತ್ತಾಗ್ಬೇಡ್ವಿ?
ಯಾಕೆ? ಹ್ಮ್
ಅದು ನೀರು ಹರಿಯುವ ಶಬ್ದ.
ಅದು ಹೌದಮ್ಮ.
ಹಾ
ಒಂದು ಹೆಜ್ಜೆ ಮುಂದಕ್ಕೆ ಬರ್ತೇನೆ, ಚಪ್ಪಾಳೆಯ ಸ್ವರ.
ಹಾ, ಅದು ಹೀಗಿರ್ಬೋದು.
ಹೇಗೆ?
ನದಿಯಲ್ವೇ ಯಾರಾದ್ರೂ ಬಟ್ಟೆಗಳನ್ನು ಒಗೆದು ಕಲ್ಲಿನ ಮೇಲೆ ಒಣಗುವುದಕ್ಕೆ ಹಾಕಿದ್ರೆ ಏನು, ಹಕ್ಕಿಗಳು ಬರ್ತವೆ ಅಂತ ಓಡಿಸ್ತಾ ಇದ್ರೇನು, ನಿನಗೇನು ಬರ್ಬೇಕಾಗಿತ್ತಲ್ಲ?
ಹ್ಮ್ ಆ ಹ್ಮ್ ನಾನು ಕೂಡ ಹಾಗೆ ಭಾವಿಸಿಕೊಂಡೆ ಅಮ್ಮ.
ಹಾ
ಒಂದು ಹೆಜ್ಜೆ ಮುಂದಕ್ಕೆ ಬರ್ತೇನೆ, ಹೇ ಭಾಗೀರಥಿ ಹೆಸರೆತ್ತಿ ಕರೆದವರಿದ್ದಾರೆ ನನ್ನನ್ನು.
ಹಾ, ನಿನ್ನನ್ನು ಭಾಗೀರಥಿ ಬಾ ಅಂತ ಕರೆದ್ರೆ ಗಂಡು ಧ್ವನಿಯಿಂದಲೋ ಹೆಣ್ಣು ಧ್ವನಿಯಿಂದಲೋ?
ಹೌದಮ್ಮ. ಹ್ಮ್ ಗಂಡು ದನಿಯಿಂದಲೇ ಕರೆದವರು.
ಹಾಗಾದ್ರೆ ಗಂಡಸರು ಕರೆದದ್ದು ಏನು ಮಾಡಿದೆ?
ಹೌದಮ್ಮ. ಸಂಶಯ ನಿವಾರಣೆ ಆಗ್ಬೇಕು ತಾನೇ.
ಹೌದು,
ಸೇತುವೆಯಿಂದ ಕೆಳಗೆ ಇಣುಕಿ ನೋಡಿದೆ, ಕೆಳಗೆ ಇಣುಕಿ ನೋಡಿದೆ.
ಮೇಲಿನಿಂದ ನೋಡಿದೆ.
ಹೌದಮ್ಮ.
ನೋಡುವಾಗ ಯಾರಿದ್ರು ಅಲ್ಲಿ?
ಹೊಂತಗಾರಿ ಗಂಡಸು ಒಬ್ಬ ಸ್ನಾನ ಮಾಡ್ತಾ ಇದ್ದಮ್ಮ.
ಹಾ, ಭಾಗೀರಥಿ, ನೀನು ಹೋಗಬಾರ್ದಿತ್ತು, ನೋಡಬಾರ್ದಿತ್ತು.
ಏನು? ಯಾಕೆ? ಹ್ಮ್
ಆಗ್ಲಿ, ಯಾರು ಅಂತ ಗೊತ್ತಾಗುವುದಕ್ಕಾಗಿ ನೀನು ನೋಡಿದ್ದಲ್ವೇ?
ಹೌದಮ್ಮ.
ಹಾ, ಆಯ್ತಲ್ಲ, ಮತ್ತೆ ಬರಬೇಕಾಗಿತ್ತು. ಓ, ಹಾ ಹಾ,
ಅಮ್ಮ, ಅವನು ನನ್ನನ್ನು ನೋಡಿ ಕೈ ಸನ್ನೆ ಕಣ್ಸನ್ನೆಯಿಂದ ಕರೆಯುವುದು ನನ್ನನ್ನು.
ಹೌದಾ?
ಹೌದಮ್ಮ.
ನೀನು ಮೇಲೆ ನೋಡುವಾಗ ಆ ಮನುಷ್ಯ ನಿನ್ನನ್ನು ಮೇಲೆ ನೋಡಿ ಕಣ್ಸನ್ನಿಂದ ಕರೆದದ್ದೇ.
ಹ್ಮ್ ಹಾ ಹೌದಮ್ಮ.
ಹಾಗಾದ್ರೆ ಬಹುಶಃ ಯಾರೋ ಅಪ್ಪಿ ತಪ್ಪಿ ಕೆಟ್ಟವರು ನಮ್ಮ ಊರಿನಲ್ಲಿ ಇರಬೇಕು.
ಹ್ಮ್ ಹೌದೌದು.
ಅಂಥವರಿಗೆ ಇರುವುದಕ್ಕೆ ಅವಕಾಶವೇ ಇಲ್ಲ.
ಹ್ಮ್ ಹ್ಮ್
ಯಾರಂತ ಹೇಳು, ಅಂಥವರಿಗೆ ನನ್ನವರಲ್ಲಿ ಹೇಳಿ ನಾನು ಶಿಕ್ಷೆಗೊಳಿಸ್ತೇನೆ, ಹೇಳು.
ಅಮ್ಮ, ನನಗೂ ಸಿಟ್ಟು ಬಂತು.
ಹಾ, ಏನ್ ಮಾಡಿದೆ?
ಆತನಿಗೆ ಕಪಾಲಕ್ಕೆ ಬಾರಿಸ್ತೇನೆಂಬುದಾಗಿ ಕೈಯನ್ನು ಎತ್ತಿದ್ದೇನೆ.
ಹೊಡಿಬೇಕಾಗಿತ್ತು.
ಮುಖವನ್ನು ನೋಡ್ತೇನಮ್ಮ, ನನ್ನ ಪರಿಚಯ ಇದ್ದವರೇ ನನ್ನನ್ನು ಕರೆದವರು.
ಹಾ, ಪರಿಚಯಿತವರೇ ಕರೆದದ್ದು.
ಹೌದಮ್ಮ, ನನಗೆ ಮಾತ್ರ ಅಲ್ಲ, ಈ ಊರಿನವರಿಗೂ ಇದೆ.
ಹೌದಾ? ಮತ್ತೆ ಊರಿನವರಿಗೂ ಗೊತ್ತಿದೆ.
ಊರಿನವರಿಗೆ ಬಿಡೋಣ, ನಿಮಗೂ ಪರಿಚಯ ಇದೆ ಅಮ್ಮ.
ಹೌದಾ? ನನಗೂ ತಿಳಿದವರೇ.
ಹೌದು, ಬೇರೆ ಯಾರೂ ಅಲ್ಲ, ನನ್ನನ್ನು ಕರೆದವರು ಈ ಊರಿನ ಮಹಾರಾಜರು, ನಿಮ್ಮ ಯಜಮಾನರು.
ಯಾರೇ ಅಂತವರು? ಹಾ ಹಾ ಹಾ, ಭಾಗೀರಥಿ, ಇಲ್ಲಿಗೆ ಬಾ.
ಏನಮ್ಮ? ಹ್ಮ್
ಸದ್ಯ ಅಂತಃಪುರದಲ್ಲಿ ಈಗ ನಾವಿಬ್ರೇ ಇರುವುದು, ಬೇರೆ ಯಾರಿಗೂ ಕೇಳಿಸ್ಲಿಲ್ಲ, ಗೊತ್ತಾಗಲೂ ಇಲ್ಲ.
ಹೌದು. ಹ್ಮ್
ನೋಡು, ನಿನಗೆ ಬಹುಶಃ ಜನ ತಪ್ಪಿರ್ಬೇಕು.
ಯಾಕೆ?
ನನ್ನವರು ಹಾಗೆಲ್ಲ ಮತ್ತೊಬ್ಬರನ್ನು ನೋಡುವವರು ಅಲ್ಲ, ಅನ್ಯ ಸ್ತ್ರೀಯರನ್ನು ಕರೆದು ಮಾತಾಡಿಸುವವರು ಅಲ್ಲ.
ಹ್ಮ್
ನನಗೆ ಗೊತ್ತಿದೆ ಅವರ ಸ್ವಭಾವ.
ಅಮ್ಮ, ಇಲ್ಲ ತಾಯಿ, ಸಿಟ್ಟಾಗಬೇಡಿ ನೀವು.
ಇದು ಇದು ಅಪವಾದ. ಸರಿ ನೋಡಿದ್ಯಾ ನೀನು?
ಅವರು ನನ್ನನ್ನು ಕರೆದದ್ದು ಹೇಗೆ?
ಸಿಟ್ಟಾಗದೆ ಮತ್ತೆ ಹೇಗೆ?
ಮಗಳೆಂಬಂತಹ ಭಾವನೆಯಿಂದ ಕರೆದವರಿದ್ದಾರೆ.
ಹಾಗಾದ್ರೆ ಕರೆಯುವುದಕ್ಕೆ
ಕರೆದು ಒಂದು ಕೆಲಸವನ್ನು ಹೇಳಿದ್ದಾರಮ್ಮ.
ಕಾರಣ ಆಯ್ತಾ?
ಹೌದಮ್ಮ, ಕಾರಣ ಇದ್ದೇ ಕರೆದವರಿದ್ದಾರೆ.
ಏನೇ?
ದೇವಾನಿತ್ತಿಗ ಚಕ್ರವ ಪೂಜಿಸಲೀಗ ಭಾವಿಸಿರುವ ಭೂತವ. ಆ ಆ ಆ ದೇವಾನಿತ್ತಿಗ ಚಕ್ರವ ಪೂಜಿಸಲೀಗ ಪೂಜಿಸಲೀಗ ಭಾವಿಸಿರುವ ಭೂತವ, ಚಕ್ರವ ಪೂಜಿಸಲು ಭಾವಿಸಿರುವ ಭೂತವ. ಆ ಆ ಆ ಭಾವಕೀ ನಿನ್ನಳು ಬೇಳಿ ತರುವರೇ ಚಕ್ರ ಭಾವಕಿ ನಿನ್ನಳು ಬೇಳಿ ತರುವರೇ ಎನ್ನ ಕಳುಗಲಿಲ್ಲಿಗೆ ಬಂದೆನು ರಾಯ ಕಳುಗಲಿಲ್ಲಿಗೆ ಬಂದೆನು. ಭಾವಕಿ ನಿನ್ನಳು ಬೇಳಿ ತರುವರೆನ್ನ ಕಳುಗಲಿಲ್ಲಿಗೆ ಬಂದೆನು. ದೇವನಿತ್ತಿಕ ಚಕ್ರವ ಪೂಜಿಸಲೀಗ ಭಾವಿಸಿರುವ ಭೋಗವಾಯ್. ಬಾಬಕಿ ನಿನ್ನಳು ಬೇಳಿ ತರುವರೇ ಎನ್ನ ಕಳುಗಳಿಲ್ಲಿಗೆ ಬಂದೆನೋ ಅಮ್ಮ ಕೇಳು. ಆ
ಅಮ್ಮ, ಏನು ಕರೆದೊಂದು ಕೆಲಸವನ್ನು ಹೇಳಿದ್ದಾರೆ.
ಹಾಗಾದ್ರೆ ನಿನ್ನಿಂದೊಂದು ಕೆಲಸವನ್ನು ಮಾಡಿಸಿಕೊಳ್ಳುವುದಕ್ಕೆ ಬೇಕಾಗಿ ಕರೆದದ್ದೇ?
ಹೌದಮ್ಮ,
ಒಳ್ಳೆ ಭಾವನೆ ನಿರಿಸಿಕೊಂಡು ಕರೆದದ್ದೇ?
ಮಗಳೆಂಬಂತಹ ಭಾವನೆಯಿಂದ ಕರೆದವರವರು.
ಏನಂತೆ?
ಏನೂ ಇಲ್ಲ, ಈ ಅರಮನೆಯಲ್ಲಿ ಏನೋ ಒಂದು ಚಕ್ರ ಇದೆಯಂತೆ.
ಹ, ಏನೋ ಚಕ್ರ ಅಲ್ಲ, ಅಷ್ಟೊಂದು ತಾತ್ಸಾರ ಭಾವನೆಯಿಂದ ಮಾತನಾಡಿಸಬೇಡ.
ಹ, ಮತ್ತೇನಮ್ಮದು?
ಅದು ಶ್ರೀಹರಿಯಲ್ಲಿ ಅವರು ಯುದ್ಧವನ್ನು ಮಾಡಿ ಆ ಶ್ರೀಹರಿಯನ್ನು ಹೊಡೆದೋಡಿಸಿ ಕರದಲ್ಲಿದ್ದಂತಹ ಚಕ್ರವನ್ನು ಕಸಿದುಕೊಂಡು ಬಂದು ಅರಮನೆಯಲ್ಲಿರಿಸಿ ದಿನನಿತ್ಯ ಶ್ರದ್ಧೆಯಿಂದ ನಿಷ್ಠೆಯಿಂದ ಪೂಜಿಸಿಕೊಂಡು ಬರುವಂತಹ ಪರಮ ಪವಿತ್ರವಾದಂತಹ ಚಕ್ರ.
ಹ್ಮ್ ಹ್ಮ್ ಹಾ ಹ್ಮ್ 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 ಹಾ ಆ ಅದೇ ಚಕ್ರ ಅಮ್ಮ.
ಹಾ,
ಅದಕ್ಕೆ ತ್ರಿಸಂಧ್ಯಾಕಾಲ ಪೂಜೆ ನಡೆಯಬೇಕಂತೆ.
ಹೌದು
ಬೆಳಗಿನ ಪೂಜೆಯನ್ನು ಮುಗಿಸಿಕೊಂಡು ಹೋದವರಿದ್ದಾರೆ ರಾಯರು.
ಹೌದು.
ಮಧ್ಯಾಹ್ನ ಅದಕ್ಕೆ ಪೂಜೆ ಆಗಬೇಕು.
ಹಾ
ಅದಕ್ಕೆ ಆ ಚಕ್ರವನ್ನು ನನ್ನಲ್ಲಿ ಕೊಡುವುದಕ್ಕೆ ಹೇಳಿದ್ದಾರೆ.
ಹಾ, ಮುಚ್ಚೆ ಬಾಯಿ.
ಕೊಡಿಯಮ್ಮ ಚಕ್ರ, ಚಕ್ರ ಕೊಡಿಯಮ್ಮ.
ತಳ್ಳಿ ನೀನೇನ ಬಲ್ಲೆ ಬ್ರಹ್ಮನು ಕೊಟ್ಟ ಪರಮ ಚಕ್ರವ ಕೊಡಲಲ್ಲಿ ನಿರತ ಪೂಜಿಪನಿಲ್ಲಿ ಬರುತ್ತ ಕೊಂಡೊಯ್ಯಲಿ ತೆರಲಾರೆ ನಿನಗೆಂದಿಗೂ ಏನ ಬಲ್ಲೆ.
ಭಾಗೀರಥಿ, ನಿಲ್ಲೇ ಇಲ್ಲಿ. ಏನು ಮಾತಾಡ್ತಾ ಇದ್ದೀಯಾ?
ಚಕ್ರವನ್ನು ಕೊಡಿಯಮ್ಮ.
ಕೊಡ್ಬೇಕಾ? ಯಾರ ಸಮ್ಮುಖದಲ್ಲಿ ನಿಂತು ಮಾತಾಡ್ತಾ ಇದ್ದೇನೆ ಎನ್ನುವಂತಹ ಪ್ರಜ್ಞೆ ನಿನಗೆ ಉಂಟೇನೆ?
ಯಾಕೆ ಈಗ ಏನಾಯ್ತಮ್ಮ?
ಹದೆಬಿಟ್ಟ ಮಾತು ಹಲ್ಲನ್ನು ವಂಚಿತು ಎನ್ನುವಂತಹ ಮಾತಿದೆ, ಅದು ಗೊತ್ತುಂಟ ನಿನಗೆ?
ಹ್ಮ್ ಅದು ಹೌದು.
ನೋಡು, ಮಹಾರಾಣಿ ನಾನು.
ಹ್ಮ್
ಸಟೆಯನ್ನು ಯಾವಾಗಲೂ ಆಡುವಾಗ ಸ್ವಲ್ಪ ಆಲೋಚನೆ ಮಾಡಿ ಮಾತಾಡಬೇಕು.
ಹ್ಮ್ ಹಾ ಹಾ
ಅಲ್ಲ, ನೀನು ಆಡುವಂತಹ ಆಟಿಕೆಯ ಚಕ್ರ ಅಂತ ಭಾವಿಸಿಕೊಂಡಿದ್ದೀಯಾ ಚಕ್ರವನ್ನು? ನೀನು ಕೇಳಿದ ತಕ್ಷಣ ನಾನು ಹಾಗೆಲ್ಲ ಕೊಡ್ಲಿಕ್ಕೆ ಆಗ್ತದೇನೆ?
ಏನಮ್ಮ?
ಸಾಮಾನ್ಯ ಚಕ್ರ ಅಲ್ಲ, ಬಹುಶಃ ನೀನು ಭಾಗೀರಥಿಯೇ, ಹೌದಾ?
ಹಾ ಹಾ, ನಾನೇ ಭಾಗೀರಥಿ ಅಮ್ಮ.
ಹೌದಾ?
ಹಾ, ಇದರಲ್ಲಿ ಸಂಶಯವೇ ಇಲ್ಲ, ನಾನೇ ಭಾಗೀರಥಿ ಇಲ್ಲಿ.
ನನಗೇನು ಸಂಶಯ ಆಗ್ತಾ ಇದೆ. ಸಂಶಯ ಪಡುವಂತ ಅವಶ್ಯಕತೆ ಇಲ್ಲ.
ಆಹಾ.
ಬಹುಶಃ ಯಾರಾದ್ರೂ ಅರಮನೆಯಲ್ಲಿ ಮಹಾರಾಜರು ಮಹಾರಾಣಿಯವರು ಸುಖ ಸಂತೋಷದಿಂದ ಇದ್ದಾರೆ, ಹೇಗಾದ್ರೂ ಹೋಗಿ ಹುಳಿ ಹಿಂಡಿ ಅವರ ಸಂಸಾರವನ್ನು ಹಾಳು ಮಾಡಿ ಬಾ, ಹೀಗೆ ಕೆಟ್ಟ ಭಾವನೆಯಿಂದ ನಿನ್ನನ್ನು ಕಳುಹಿಸಿಕೊಟ್ಟದ್ದ ಅಂತ ನಾನು ಆಲೋಚನೆ ಮಾಡ್ತಾ ಇದ್ದೇನೆ ಅಲ್ವಾ?
ಹ್ಮ್ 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 ಅಂತ ಹೆಣ್ಣು ನಾನು ಅಲ್ವೇ ಅಲ್ಲ. ಆಹಾ.
ನೋಡು, ಮರ್ಯಾದೆಯಿಂದ ಹೇಳ್ತಾ ಇದ್ದೇನೆ.
ಏನಮ್ಮ?
ಒಂದು ಆ ಚಕ್ರವನ್ನು ಕೊಡುವುದು ಒಂದೇ, ನನ್ನ ಗಂಡನ ಪ್ರಾಣವನ್ನು ನಾನು ತೆಗೆದುಕೊಡುವುದು ಒಂದೇ, ಅದು ನಿನಗೆ ಗೊತ್ತುಂಟಾ?
ಹ್ಮ್ ಹೌದೇ ತಾಯಿ.
ಹಾಗಾಗಿ ಹೇಳ್ತಾ ಇದ್ದೇನೆ, ಆ ಚಕ್ರ ಸಾಮಾನ್ಯ ಚಕ್ರ ಅಲ್ಲ, ಅದನ್ನೆಲ್ಲ ಹಾಗೆಲ್ಲ ಕೊಡ್ಲಿಕ್ಕೆ ಆಗೋದಿಲ್ಲ.
ಹಾ ಹಾ ಹ್ಮ್
ನೀನು ಸ್ವಲ್ಪ ಸಮಯ ಅಲ್ಲ, ಒಂದು ಕ್ಷಣ ಇಲ್ಲಿ ಇದ್ರೂ ಸಹ ನನಗೆ ಅಪಾಯ ಅಂತ ನಾನು ಭಾವಿಸಿಕೊಳ್ತೇನೆ.
ಹ್ಮ್ ಹೌದೇ
ಕೊಡುವುದಿಲ್ಲ, ಮರ್ಯಾದೆಯಿಂದ ಬಂದ ಹಾಗೆ ಹೋಗು, ನಡೀಲಿ.
ಅಮ್ಮ, ನಿಮಗೀಗ ಸಿಟ್ಟು ಬಂತ?
ಏನು ಸಿಟ್ಟು ಬಾರದೆ ಇದ್ದಿದ್ದೇನೆ ಚಕ್ರವನ್ನು ಕೇಳಿದ್ರೆ?
ನನಗೆ ತಿಳಿದೇ ಇತ್ತು.
ಆ
ಅದಕ್ಕೆ ಬರುವಂತಹ ವೇಳೆ ಅಡಿಪಾಯವನ್ನು ಗಟ್ಟಿ ಮಾಡಿಕೊಂಡು ಬಂದಿದ್ದೇನೆ.
ಹೌದಾ?
ರಾಯರಲ್ಲಿ ಕೇಳಿದೆ, ಎಲ್ಲಿಯಾದ್ರೂ ಮಹಾರಾಣಿಯವರಿಗೆ ಸಿಟ್ಟು ಬಂದ್ರೆ ಏನು ಮಾಡುವುದೆಂಬುದಾಗಿ.
ಹಾ, ಹೌದಾ?
ರಾಯರೇ ಒಂದು ಮಾರ್ಗವನ್ನು ಸೂಚಿಸಿದವರಿದ್ದಾರೆ.
ಇದು ನಿನ್ನ ಉಪಾಯ.
ಹೌದಮ್ಮ, ನದಿ ಸಮೀಪದಲ್ಲೇ ಇದೆ, ನನ್ನನ್ನೇ ಕರೆದು ಕೇಳು, ನಾನೇ ಕೊಡುವುದಕ್ಕೆ ಹೇಳುತ್ತೇನೆಂಬುದಾಗಿ ಹೇಳಿದವರಿದ್ದಾರೆ.
ಏನು ಹೇಳಿದ್ರು ನನ್ನವರು? ಹಾ ಹಾ, ಹೌದಾ?
ಹೌದಮ್ಮ.
ಆಯ್ತು, ಹಾಗಾದ್ರೆ ಅವ್ರು ಹೇಳಿದ್ದಾರಲ್ಲ, ನೀನು ಕರೀತೀಯಲ್ಲ, ಅದು ನನಗೆ ಗೊತ್ತಾದ ಹಾಗೆ ಆಯ್ತಲ್ಲ, ಸರಿ ಹಾಗಾದ್ರೆ.
ಹೌದು, ಕರೀತೇನಮ್ಮ. ಆಯ್ತಲ್ಲ, ಕರೀತೇನೆ.
ಹಾ,
ಓ ಮಹಾರಾಜರೇ.
ಇಲ್ಲ, ದೂರ ದೂರ ಇಲ್ಲ.
ಯಾಕೆಮ್ಮ?
ಏನಾದ್ರೂ ಉತ್ತರ ನದಿ ಸಮೀಪದಿಂದ ಬಂತ? ಅನತಿ ಸಮೀಪದಲ್ಲಿ ನದಿ ಇದೆ, ನನ್ನವರು ಇದ್ದಾರೆ, ಏನಾದ್ರೂ ಸ್ವರ ಬರ್ಬೇಕಾಗಿತ್ತಲ್ಲ, ಯಾಕೆ ಬರಲಿಲ್ಲ?
ಹೌದು. ಯಾಕೆ ಉತ್ತರ ಬರಲಿಲ್ಲ? ಅವರೀಗ ನೀರಿನಲ್ಲಿ ಮುಳುಗಿದ್ದಾರಮ್ಮ.
ಹಾ, ಆಯ್ತಲ್ಲ,
ಅವರಿಗೆ ಗೊತ್ತಿದೆ ನಾನು ಇಷ್ಟೇ ಹೊತ್ತಿಗೆ ಕರೀತೇನೆ ಎಂಬುದಾಗಿ.
ನನಗೆ ಗೊತ್ತಾಯ್ತು, ನಿನ್ನ ಮಾತಿನಲ್ಲಿ ನಾನು ಅರ್ಥವಿಸಿಕೊಂಡೆ.
ಏನು?
ಹೇಗಾದ್ರೂ ಮಾಡಿ ನನ್ನವರನ್ನು ನಮ್ಮನ್ನು ಮುಳುಗಿಸುವುದಕ್ಕೆ ನೀನು ಬಂದವಳು ಅಂತ ಗೊತ್ತಾಯ್ತು ಈಗ.
ಹ್ಮ್ ಇಲ್ಲ ತಾಯಿ, ಇಲ್ಲ, ಇನ್ನೊಂದು ಅವಕಾಶ ಕೊಡಿ.
ಮತ್ತೆ ಎರಡನೇ ಬಾರಿ.
ಎರಡನೇ ಬಾರಿ.
ಹೌದಾ?
ಹ್ಮ್
ಆಯ್ತು, ಸರಿ.
ಓ ಮಹಾರಾಜರೇ.
ಭಾಗೀರಥಿ, ಎಲ್ಲಿ ನಿನ್ನ ಬೆನ್ನು ತೋರಿಸು, ಹೊಡೆದು ಹುಡಿ ಮಾಡ್ತೇನೆ ನಿನ್ನ ಬೆನ್ನನ್ನೀಗ.
ಏನಮ್ಮ? ಬೆನ್ನು ಬೆನ್ನು ಯಾಕೆ? ಯಾಕೆ?
ಅಲ್ಲ, ನಿನ್ನನ್ನು ಏನು ಮಾಡ್ಬೇಕು ಅಂತ ನಾನು ಆಲೋಚನೆ ಮಾಡುದು.
ಏನಾಯ್ತಮ್ಮ?
ಏನಾದ್ರೂ ಉತ್ತರ ಬಂತೇನೆ?
ಅಮ್ಮ, ಅವರೀಗ ನೀರಿನಲ್ಲಿ ಮುಳುಗಿದ್ರ ಕಿವಿಗೆ ನೀರು ಹೋಗಿದೆ, ಹಾಗೆ ಕೇಳಲಿಲ್ಲ ಅವರಿಗೆ.
ಹಾ, ಹೌದು, ಆಗ ಮುಳುಗಿದ್ದಾರೆ, ಈಗ ಕಿವಿಗೆ ನೀರು ಹೋಗಿದೆ.
ಹ್ಮ್
ಬಹುಶಃ ನೀನು ಇಷ್ಟೇ ಹೊತ್ತಿಗೆ ಕರೀತ ಅವರಿಗೆ ಗೊತ್ತಿರುವುದಿಲ್ಲ ಅಲ್ಲ?
ಹೌದಮ್ಮ.
ನಿನ್ನನ್ನು ಏನು ಮಾಡ್ಬೇಕು ಹೇಳು ನಾನು.
ಅಮ್ಮ, ಕೊನೆಯೇ ಅವಕಾಶ, ಇದರಲ್ಲಿ ನಾನು ಸೋತ್ರೆ ನನಗೆ ಏನು ಬೇಕಾದ್ರೂ ಮಾಡಿ ನೀವು.
ಹಾ ಹಾ, ಹೌದಾ?
ಹಾ ಹ್ಮ್
ಹಾ, ಏನ್ ಬೇಕಾದ್ರೂ ಮಾಡುವುದಲ್ಲ, ನಿನ್ನನ್ನು ಕೊಲ್ಲುವುದಕ್ಕೆ ವ್ಯವಸ್ಥೆ ಮಾಡ್ತೇನೆ ನಾನು, ಅದು ಗೊತ್ತುಂಟ?
ಏ ಬೇಡಮ್ಮ,
ನೀನು ಜೀವಂತವಾಗಿ ಮತ್ತೆ ಇಲ್ಲಿಂದ ಹೋಗುವುದಕ್ಕೆ ಇಲ್ಲ.
ಮತ್ತೇನ್ ಮಾಡ್ತೀರಿ ನೀವು?
ನನಗೆ ಗೊತ್ತಾಗದಿದ್ರೆ ನಿನ್ನ ತಲೆಯನ್ನು ಕತ್ತರಿಸಿ ಆ ಕಂಬದಲ್ಲಿ ನೇತಾಡಿಸಲು ವ್ಯವಸ್ಥೆ ಮಾಡ್ತೇನೆ ನಾನು.
ಹೌದಾ? ಕತ್ತರಿಸಿ. ಅಮ್ಮ, ಈ ಕಮ್ಮ ನಾಳೆ ಇಲ್ಲಿ ಇರ್ತದ?
ಏನು ಮತ್ತೆ ಬೇರೆಯವರು ಬಂದು ಹೊತ್ಕೊಂಡು ಹೋಗ್ತಾರೆ ಕರಿಯೇ.
ಓ ಮಹಾರಾಜರೇ, ಇಲ್ಲಿ ಮಹಾರಾಣಿಯವರು ನಾನು ಕೇಳಿದ್ದನ್ನು ಕೊಡುವುದಿಲ್ಲ.
ಸಂಭಾವನೆ ಆಕೆ ಕೇಳಿದ್ದನ್ನೊಮ್ಮೆ ಕೊಟ್ಟು ಬಿಡ.
ಸ್ವಾಮಿ,
ಅಯ್ಯೋ, ಆಯ್ತು ಸ್ವಾಮಿ, ಕೊಟ್ಟು.
ತರಳೆ ಬೇಸರಗೊಳ್ಳಬೇಡಿ ದೊರೆದು ಚಕ್ರವ ಕೊಡಲು ಪೊರಮಡುದ ಬೇಸರಗೊಳ್ಳಬೇಡ.
ಭಾಗೀರಥಿ, ಬೇಸರ ಮಾಡಬೇಡಮ್ಮ.
ಹೋಗ್ತೇನೆ, ನಾನು ಹೋಗ್ತೇನೆ. ಯಾಕೆ?
ಒಂದು ಪೆಟ್ಟು ಹೊಡೆದೆ ಸತ್ಯ, ಬೈದೆ ಸತ್ಯ.
ಹೌದು.
ಈಗ ನಾನೇ ಆ ನೋವನ್ನು ಅನುಭವಿಸ್ತಾ ಇದ್ದೇನೆ. ನಿನಗೆ ಹೊಡೆದೆ ಬಡಿದೆ ಯಾಕೆ ಗೊತ್ತುಂಟಾ?
ಯಾಕಮ್ಮ?
ಒಂದು ಕ್ಷಣ ನಿನ್ನ ಮಾತನ್ನು ಕೇಳಿ ನಾನು ಹೆದರ್ಕೊಂಡೆಮ್ಮ.
ಹೌದೇ?
ಹಾಗೆಲ್ಲ ಈ ಚಕ್ರವನ್ನು ಕೊಡುವುದಕ್ಕಾಗುವುದಿಲ್ಲ, ಕೊಡುವಂತಹ ಚಕ್ರವೂ ಅಲ್ಲ, ಸತ್ಯವೋ ಸುಳ್ಳೋ ಎನ್ನುವಂತಹ ಭ್ರಮೆಗೆ ನಾನು ಒಳಗಾದೆ.
ಹಾ ಹಾ.
ಈಗ ನನ್ನವರಿಂದಲೇ ಭಾಗೀರಥಿ ಕೇಳಿದ್ದನ್ನು ಕೊಡು ಅಂತ ಉತ್ತರ ಬಂದ ಮೇಲೆ ನಾನು ಹಿಂಜರಿದಕ್ಕುಂಟೆ?
ಈಗ ನಂಬಿಕೆ ಬಂತು ಅಲ್ಲ ತಾಯಿ?
ನನಗೆ ಸತ್ಯಾಂಶ ಗೊತ್ತಾಯ್ತಲ್ಲ. ಆಯ್ತಮ್ಮ, ಬೇಸರ ಮಾಡಬೇಡ. ಅವರು ಹೇಳಿದಂತೆ ನೀನು ಕೇಳಿದಂತೆ ಚಕ್ರವನ್ನು ಕೊಡ್ತೇನೆ.
ಸರಿಯಮ್ಮ.
ಆದ್ರೆ ಒಂದು, ಕೊಟ್ಟಂತಹ ನನಗೆ, ಪಡೆದುಕೊಂಡಂತಹ ನಿನಗೆ, ನಿನ್ನೆವರಿಂದ ಪಡೆದುಕೊಂಡಂತಹ ನನ್ನವರಿಗೆ ಬಿಟ್ರೆ ಅನ್ಯರಿಗೆ ಈ ಚಕ್ರದ ವಿಷಯ ಗೊತ್ತಾಗಬಾರದು.
ಏನು? ಸರಿ. ಅದು ಯಾಕೆ ತಾಯಿ?
ಅಂದ್ರೆ ಭಾಗೀರಥಿ, ಈ ಚಕ್ರದಲ್ಲಿ ನನ್ನವರ ಪ್ರಾಣವೇ ಇದೆಯಮ್ಮ.
ಏನಮ್ಮ? ಓ ಹಾಗೆ, ಕೊಡಿ ಅಮ್ಮ.
ಹೌದು.
ಅಮ್ಮ, ಈಗ ನಿಮ್ಮ ಗಂಡನ ಪ್ರಾಣ ನನ್ನ ಕೈಯಲ್ಲಿದೆ.
ಓ, ಅದೇನೇ ಅದು?
ನೀವೇ ಹೇಳಿದ್ದು ತಾನೆ?
ಆ, ಹೌದು, ಜಾಗ್ರತೆ ಅಂತ ಹೇಳಿದ್ದು.
ಸರಿ ಅಮ್ಮ, ಇದನ್ನು ಎಲ್ಲಿಗೆ ಸೇರಿಸಬೇಕು ಅಲ್ಲಿಗೆ ಸೇರಿಸ್ತೇನೆ.
ಏನ್ ಮಾಡ್ತೀಯಾ? ಎಲ್ಲಿಗೆ ಸೇರಿಸುವುದಂದ್ರೆ?
ರಾಯರ ಕೈಗೆ ಒಪ್ಪಿಸ್ಬೇಕು ತಾನೆ?
ಆಯ್ತು, ಆದಷ್ಟು ಬೇಗ ಅವರ ಕೈಗೆ ಒಪ್ಪಿಸಿ ಊಟಕ್ಕೆ ಬಾ ಮಗನೇ.
ಸರಿ ಸರಿ ಅಮ್ಮ, ನಾನು ಇಲ್ಲಿಗೆ ಊಟಕ್ಕೆ ಬರ್ತೇನೆ.
ಹ್ಮ್
ಸರಿ ಸರಿ, ಬಂದಂತಹ ಕೆಲಸ ಪೂರ್ಣವಾಗಿ ಹೋಯಿತು.
ಹಾ ಹ್ಮ್.
ಈ ಚಕ್ರ ಎಲ್ಲಿಗೆ ಸೇರಬೇಕೋ ಅಲ್ಲಿಗೆ ಸೇರಿಸ್ತೇನೆ.